Audio Jungle.
ಏನಿವತ್ತು ಬೆಳಗ್ಗೆ ನಿಧನ ಆಗಿದ್ದಾರೆ, ಆ ಸುದ್ದಿ ಕೇಳಿ ಭಾಳ ಆಘಾತ ಆಗಿದೆ. ಒಬ್ಬ ಸಮರ್ಥ ನಾಯಕ, ಆರ್ಥಿಕ ತಜ್ಞ ಮತ್ತು ಸಮರ್ಥವಾಗಿ ರಾ ದೇಶದ ಪ್ರಧಾನಮಂತ್ರಿಯಾಗಿ ಯಾವುದೇ ಒಂದು ಕಳಂಕಿಲ್ಲದೆ ದೇಶ ಸೇವೆ ಮಾಡಿದಂಥ ಒಬ್ಬ ಮನಮೋಹನ್ ಸಿಂಗ್ ಅವರು ನಮ್ಮ ಮಧ್ಯದಲ್ಲಿಲ್ಲ. ನಮಗೆ ಅದು ಭಾಳ ನೋವಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಇದೊಂದು ದೊಡ್ಡ ಆಘಾತ ಆಗಿದೆ. ಯಾಕಂದ್ರೆ ತುಂಬಲಾರದಂಥ ನಷ್ಟ. ಒಬ್ಬ ದೊಡ್ಡ ವ್ಯಕ್ತಿ, ಇನ್ನೂ ಅವರು ಬದುಕಬೇಕಾಗಿತ್ತು. ಏನು ಆಕಸ್ಮಿಕವಾಗಿ ಅವರು ಮರಣ ಹೊಂದಿದ್ದಾರೆ. ಇದರಿಂದ ನಮಗೆ ತುಂಬಲಾರದಂಥ ನಷ್ಟ ಆಗಿದೆ. ಇಡೀ ನಾಡಿನ ದೇಶದ ಜನರಿಗೆ ಅವರು ಒಂದು ಮಾದರಿಯಾಗಿದ್ದರು. ಪ್ರಧಾನಮಂತ್ರಿಯ ಗುಣಗಳು ಹೇಗಿರ್ಬೇಕು ಅನ್ನೋದು ಅವ್ರು ನಡೆಸಿ ತೋರಿಸಿದ್ರು. ಭಾಳ ಸೌಮ್ಯ, ಭಾಳ ಸಮಾಧಾನದ ವ್ಯಕ್ತಿಯಾಗಿದ್ದರು. ಕೆಲವೊಂದು ಒತ್ತಡ ಅವ್ರ ಮೇಲೆ ಇಲ್ಲದೇ ಇದ್ದರೆ ಇನ್ನೂ ಭಾಳ ಸಮರ್ಥವಾದಂಥ ನಾಯಕತ್ವ ಅವರು ದೇಶಕ್ಕೆ ಕೊಡ್ತಾಯಿದ್ರು. ರಾಜಕೀಯದಲ್ಲಿ ಎಲ್ಲ ಪಕ್ಷದಲ್ಲಿ ಕೆಲವು ಒತ್ತಡ ಇರ್ತವೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಆದರೂ ಮನಮೋಹನ್ ಸಿಂಗ್ ಅವರ ಒಂದು ಸೇವೆ ನಾವು ಯಾರೂ ಮರೆಯೋಕ್ಕಾಗೋದಿಲ್ಲ. ಅದಕ್ಕೆ ನಿಜವಾಗಿ ನಾವೆಲ್ಲ ಒಬ್ಬ ತುಂಬ ಹೃದಯದಿಂದ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿ, ಅವರನ್ನು ಕಳ್ಕೊಂಡಂಥ ಎಲ್ಲ ಅಭಿಮಾನಿಗಳಿಗೆ ಈ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿ ಆ ಭಗವಂತನ ಕೊಡಲಿ. ಕುಟುಂಬದವ್ರಿಗೆ ಕೂಡ ಸಾಂತ್ವನವನ್ನು ಹೇಳಿ ಶ್ರದ್ಧಾಂಜಲಿ ಅರ್ಪಣೆ ಮಾಡ್ತೀನಿ. ನಮಸ್ಕಾರ.